ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಎಸ್ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಎಸ್ ಎ ಟು ಪರೀಕ್ಷೆ ಅಂದರೆ ವಾರ್ಷಿಕ ಪರೀಕ್ಷೆ ಒಂಬತ್ತನೇ ತರಗತಿಯ ತೃತೀಯ ಭಾಷೆ ಹಿಂದಿಯಲ್ಲಿ ಆಲ್ರೆಡಿ ಮೂರು ಕ್ವಶನ್ ಪೇಪರ್ಗಳನ್ನ ಕೀ ಆನ್ಸರ್ ಒಂದಿಗೆ ಹಾಕಿದ್ದೀನಿ. ಸೊ ಇದು ಕೂಡ ಒಂದು ಇನ್ನೊಂದು ಕ್ವಶನ್ ಪೇಪರ್. ಸೊ ದಯಮಾಡಿ ಇದನ್ನು ನೋಡಿ, ಇಲ್ಲಿಂದನೂ ಕೂಡ ನಿಮಗೆ ಕ್ವಶನ್ಸ್ಗಳು ಬರ್ತವೆ ಅಂತ ಹೇಳ್ತಾ ಎಲ್ಲ ವಿಷಯಗಳಲ್ಲಿ ಕೂಡ ಹಾಕಿದ್ದೀವಿ. ಸೊ ಅವುಗಳ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ F A S A exam question paper ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಅನ್ನೋದನ್ನು ಕ್ಲಿಕ್ ಮಾಡೋದರ ಮೂಲಕ ತಾವು ಅವುಗಳನ್ನು ನೋಡ್ಬೋದು. ವಿಡಿಯೋಗೊಂದು ಲೈಕ್ ಇರಲಿ, ನಿಮ್ಮ ಗೆಳೆಯರಿಗೊಂದು ಶೇರ್. ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳನ್ನ ಪ್ರಾರಂಭ ಮಾಡೋಣ. ಸೊ ಫಸ್ಟ್ ಮೇನ್ಸ್ ಗ್ರಾಮರಲ್ಲಿ ಬಹು ಆಯ್ಕೆ ಪ್ರಶ್ನೆಗಳು ಎಂಟಿರ್ತವೆ. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದು ಅಂಕ, ಎಂಟು ಪ್ರಶ್ನೆ ಎಂಟು ಅಂಕ. ಲೇಖಕ ಶಬ್ದಕ ಅನ್ಯಲಿಂಗ ರೂಪ ಹೇ ಅಂತ ಕೇಳಿದರೆ ಆಪ್ಷನ್ ಎ ಲೇಖಿಕಾ is the right answer. ಪ್ರಶ್ನೆ ಎರಡು, ಶಾಖಾ ಶಬ್ದಕ ಬಹುವಚನ ರೂಪ ಹೇ ಅಂತ ಕೇಳಿದರೆ ಆಪ್ಷನ್ ಡಿ ಶಾಖಾಯೇ is the right answer. ಪ್ರಶ್ನೆ ಮೂರು, ಭೀತರ್ ಶಬ್ದಕ ವಿಲೋಮ್ ರೂಪ ಹೇ ಅಂತ ಕೇಳಿದರೆ ಸೊ ಭೀತರ್ ಅಂದ್ರೆ ಅಂದರ್ ಆಗ್ತದ, ಬಾಹರ್ ಅನ್ನೋದು ಉತ್ತರ ಬರ್ತದ. ಇನ್ನು ನಿಮ್ನ ಮೇಸೆ ಪ್ರಥಮ ಪ್ರೇರಣಾರ್ಥ ಕ್ರಿಯಾರೂಪ ಹೇ ಕೇಳಿದರೆ ಆಪ್ಷನ್ ಎ ಪಢಾನ is the ಪ್ರಥಮ ಪ್ರೇರಣಾರ್ಥಕ, ಪಡವಾನ ದ್ವಿತೀಯ ಪ್ರೇರಣಾರ್ಥಕ, ಪಡನಾ ಕ್ರಿಯಾ ಶಬ್ದ. ಆಪ್ಕಾ ನಾಮ್ ಕ್ಯಾ ಹೇ ಅಂತ ಕೇಳಿದರೆ ವಾಕ್ಯ ಮೇ ನಿಹಿತ ವಿರಾಮ ಚಿಹ್ನ ಹೇ ಅಂತ ಕೇಳಿದರೆ ಸೊ ಇದು ಯಾವುದಪ್ಪ ಅಂತಂದ್ರೆ ಪ್ರಶ್ನವಾಚಕ ಚಿಹ್ನ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಪ್ರಶ್ನೆ ಆರು, ಪಾನಿ ಪಿಲಾನ ಇಸ್ ಮುಹಾವರೆ ಕಾ ಅರ್ಥ ಹೇ ಅಂತ ಕೇಳಿದರೆ ಸಬಕ್ ಸಿಕಾನ ಅಂತ ಇದರ ಅರ್ಥ ಬರ್ತದೆ. ನೆಕ್ಸ್ಟ್ ರಾಮ್ ಖೇಲ್ತಾ ಹೇ ಅಂತ ಕೇಳಿದರೆ ರಾಮ್ ಅನ್ನೋದು ವ್ಯಾಕರಣ ದೃಷ್ಟಿಯಲ್ಲಿ ಏನು ಅಂತ ಕೇಳಿದ್ರು ಆಪ್ಷನ್ ಎ ಸಂಜ್ಞಾ is the right answer. ದೇವಾಲಯ ಶಬ್ದ ಮೇ ಸಂಧಿ ಹೇ ಅಂತ ಕೇಳಿದರೆ ಸೊ ದೇವಾಲಯ ಆಬ್ವಿಯಸ್ಲಿ ಆಪ್ಷನ್ ಎ ದೀರ್ಘ ಸಂಧಿ is the right answer. ಇನ್ನು ಎಸ್ ಸಂಬಂಧೀಕರಣಕ್ಕೆ ಹೋಗೋದಾದ್ರೆ ಭೀಮ್ ಅವರ ರಾಕ್ಷಸ್ ಏಕಾಂಕಿ ಆದರೆ ಮೌಸಿ ಕೇಳಿದ್ರು. ಸೊ ನಿಮಗೆ ಗೊತ್ತಿರ್ಬೋದು ಮೌಸಿ ಅನ್ನೋದು ಕಹಾನಿದಲ್ಲಿ. ಸೊ ಹತ್ತನೇ ಪ್ರಶ್ನೆ ಕಾಕಾ ಕಾಕಿ ಕೇಳಿದರೆ ಸೊ ಚಾಚಾ ಚಾಚಿ is the right answer. ಹನ್ನೊಂದು, ರೇಲ್ಗಾಡಿ ಪಟ್ರಿ ಮೇಲೆ ಹೋದರೆ ಸೈಕಲ್ ಕೇಳಿದರೆ ಅದು ಸಡಕ್ ಅನ್ನೋದು ಉತ್ತರ. ಇನ್ನು ಲಾಲ್ ಬತ್ತಿ ರುಕನ ಹರಾಬತ್ತಿ ಕೇಳಿದರೆ ಸೊ ಹರಾಬತ್ತಿ ಅನ್ನೋದು ಚಲನ ಅನ್ನೋದು ಬಂದರೆ ಕರೆಕ್ಟ್ ಆಗಿರ್ತಕ್ಕಂಥ ಉತ್ತರ ಬರ್ತದೆ. ಪ್ರಶ್ನೆ ಹದಿಮೂರು, ವಿವೇಕಾನಂದ ಕಾ ಬಚ್ಪನ್ ಕಾ ನಾಮ್ ಕ್ಯಾ ಥಾ ಅಂತ ಕೇಳಿದರೆ ಸೊ ನಿಮ್ಮೆಲ್ಲರಿಗೂ ಗೊತ್ತು ವಿವೇಕಾನಂದ ಕಾ ಬಚ್ಪನ್ ಕಾ ನಾಮ್ ನರೇಂದ್ರ ದೇವ್ ಥಾ ಅಂತಕ್ಕಂಥದ್ದು. ಹದಿನಾಲ್ಕನೇ ಪ್ರಶ್ನೆ, ವಿಭು ಕ್ಯೂ ಪೈದಲ್ ಸ್ಕೂಲ್ ಜಾ ರಹಾ ಥಾ. ಸೊ ವಿಭು ಕಿ ಸೈಕಲ್ ಖರಾಬ್ ಹೋ ಗई थी, इस कारण वह पैदल जा रहा था. ಸೊ ವಿಭು ಬಳಸ್ತಕ್ಕಂಥ ಸೈಕಲ್ ಕೆಟ್ಟಿತ್ತು, ಆ ಕಾರಣಕ್ಕಾಗಿ ವಿಭು ಏನ್ ಮಾಡ್ತಾ ಇದ್ದಪ್ಪ ಅಂದ್ರೆ ಕಾಲ್ನಡಿಗೆ ಮೂಲಕ ಶಾಲೆಗೆ ತೆರಳುತ್ತಿದ್ದ. ಹದಿನೈದನೇ ಪ್ರಶ್ನೆ, ಹಮಾರಾ ಕಾಮ್ ಕ್ಯಾ ಹೇ ಅಂತ ಕೇಳಿದರೆ so the right answer is ಹಮಾರಾ com ಚಲನಾ ಹೇ. ಹದಿನಾರನೇ ಪ್ರಶ್ನೆ, ಸುಜಾನ್ ಲೋಗ್ ಸಂಪತ್ತಿ ಕ್ಯೂ ಸಂಗ್ರಹ ಕರ್ತೆ ಹೇ ಅಂತ ಕೇಳಿದರೆ ಸೊ ಸುಜಾನ್ ಲೋಗ್ ದೂಸರೋं के ಕಲ್ಯಾಣ ಕೆ ಲಿಯೆ ಅಪ್ನಿ ಸಂಪತ್ತಿ ಸಂಗ್ರಹ ಕರ್ತೆ ಅಂತ ಬರೆದ್ರೆ ಸಾಕು. ಇನ್ನ ನೆಕ್ಸ್ಟ್ ನೋಡೋದಾದ್ರೆ ಸ್ನೇಹಿತರೆ ಇರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯಲ್ಲಿ ಇರ್ತಕ್ಕಂಥ ಭಾಗ ಏನಪ್ಪ ಅಂದ್ರೆ ಎಸ್ ಎರಡು ಮೂರು ವಾಕ್ಯದಲ್ಲಿ ಉತ್ತರಗಳನ್ನು ಬರ್ಲಿಕ್ಕಿರ್ತಕ್ಕಂಥದ್ದು ಎಂಟು ಪ್ರಶ್ನೆಗಳಿದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ ಎರಡು ಅಂಕ, ಒಟ್ಟು ಎಂಟು ಪ್ರಶ್ನೆ ಹದಿನಾರು ಅಂಕ.
ವಿವೇಕಾನಂದ ಕೆ ಮಾತಾ ಪಿತಾ ಕಾ ನಾಮ್ ಕ್ಯಾ ಥಾ ಅಂತ ಕೇಳಿದ್ದಾರೆ. ಸೊ ಗೊತ್ತಿದೆ, ವಿವೇಕಾನಂದರ ತಂದೆ ಹೆಸರು ವಿಶ್ವನಾಥ ದತ್ತ, ಮಾತಾ ಹೆಸರು ಏನು? ಭುವನೇಶ್ವರಿ ದೇವಿ. ಹದಿನೆಂಟನೇ ಪ್ರಶ್ನೆ, ಮೌಸಿ ಬಚ್ಚೋ ಕೋ ಕೌನ್ ಕೌನ್ ಸಿ ಕಹಾನಿಯಾ ಸುನಾತಿ ಥಿ? Very easy question. ಕಾಟ್ ಕಿ ಘೋಡೆ ಕಿ ಕಹಾನಿ, ತೋತಾ ತೋತಿ ಕಿ ಕಹಾನಿ, ಇವು ಏನು ಮಾಡ್ತಿದ್ರಪ್ಪ ಅಂದ್ರೆ ಮೌಸಿ ಬಚ್ಚೋ ಕೋ ಸುನಾತಿ ಥಿ. ಬಾಬು ಭಾಯ್ ಕೋ ಕ್ಯೂ ಬಾಜಾರ್ ಜಾನಾ ಪಡಾ ಅಂತ ಕೇಳಿದ್ದಾರೆ. ಸೊ ಬಾಬು ಭಾಯ್ ಕಾ ಮನ್ ಥಾ ಕಿ ನಾರಿಯಲ್ ಖಾನೆ ಕೆ ಲಿಯೆ, इसलिए नारियल खरीदने के लिए बाबू भाई को बाजार जाना पड़ा. ಸೊ ಬಾಬುಬಾಯಿಗೆ ತೆಂಗಿನ ಎಳನೀರನ್ನು ತಗೋಬೇಕಂತ ಆಸೆ ಇರ್ತದ. ಆ ತೆಂಗಿನ ಎಳನೀರನ್ನು ತೆಗೆದುಕೊಳ್ಳೋ ಸಲುವಾಗಿ ಆತ ಏನು ಮಾಡ್ತಾನಪ್ಪ ಅಂದ್ರೆ ಪೇಟೆಗೆ ಹೋಗಬೇಕಾಗುವ ಅವಶ್ಯಕತೆ ಬರ್ತದ. ಇನ್ನು ತೀನ್ ಊರ್ಜಾಕ್ಕೆ ನಾಮ್ ಲಿಖೆ ಕೇಳಿದರೆ ಜಲ ಊರ್ಜಾ, ವಾಯು ಊರ್ಜಾ, ಸೌರ ಊರ್ಜಾ, ಈ ಮೂರನ್ನು ನೀವೇನು ಮಾಡ್ರಿ ಬರೀರಿ. ಇನ್ನು ದುರ್ಘಟನಾ ಸೆ ಬಚನೆ ಕೆ ಕೋಯಿ ದೋ ಉಪಾಯ ಕೇಳಿದ್ದಾರೆ. ಸೊ ಒಂದೇದು ಏನು ಮಾಡಬೇಕು? सड़क के संकेतों का पालन करना चाहिए और यस मोटार गाड़ी चलाने वाले शिरस्त्राण यानी हेलमेट को पहनना चाहिए और ट्रैफिक के संकेत का पालन करना चाहिए। जिए और जियो सिद्धांत, जिए जियो और जीने दो सिद्धांत का पालन करना चाहिए ಅಂತಕ್ಕಂಥ ಬರೆದ್ರೆ ಸಾಕು. ಇನ್ನು ಆಜ್ ಮೇರೆ ಸಾಮನೆ ಹೇ ರಾಸ್ತಾ ಇತನಾ ಪಡ ಇಸ್ ಪಂಕ್ತಿ ಕಾ ಆಶಯ ಕೇಳಿದ್ರು. ವೆರಿ ಈಸಿ ಅದ. ಆಮೇಲೆ ಕಲ್ಪನಾ ಕಿ ಮೃತ್ಯು ಕೈಸಿ ಹುಯಿ ಅಥವಾ ಕಲ್ಪನಾ ಕಿ ಬಚ್ಪನ್ ಕಿ ಆಕಾಂಕ್ಷಾ ಕ್ಯಾ ಥಿ. ಆಮೇಲೆ ಛೋಟಾ ಲಡ್ಕಾ ಕ್ಯೂ ರೋ ಪಡ ಅಂತ ಕೇಳಿದರೆ ಕವಿ ಗಂಗಾ ಕ್ಯೂ ಬಹಾನಾ ಚಾತೆ ಹೈ ಅಂತಕ್ಕಂಥದ್ದು ಉತ್ತರ ಇತ್ತು. ಇನ್ನು ಮುಂದಿನ ಪ್ರಶ್ನೆ ಮೂರು ಅಂಕಗಳಲ್ಲಿ ಕೇಳಿದರೆ ಸೊ ಒಂಬತ್ತು ಪ್ರಶ್ನೆಗಳಿರ್ತಾವ. ಸೊ ಪ್ರತಿ ಸರಿಯಾದ ಉತ್ತರಕ್ಕೆ ಮೂರಂಕ, ಒಟ್ಟು ಇಪ್ಪತ್ತೇಳು ಮಾರ್ಕ್ಸನ್ನು ನೀವು ಪಡಿತೀರಿ. ಭಾಯ್ ಕೋ ಬಹನ್ ಕೈಸೆ ವಿದಾ ಕರ್ತಿ ಹೇ, ಇದನ್ನು ನೋಡ್ಕೊಂಡೋಗಿ ಪ್ರತಿ ಸರಿ ಕೇಳ್ತಾರೆ. ಮಾಹಿತಿ ಬಾಜಾರ್ ಇದು ಕೂಡ ಏನಪ್ಪ ಅಂತಂದ್ರೆ ಎಸ್ ವೆರಿ ಈಸಿ ಆಗಿರ್ತಕ್ಕಂಥ ಕ್ವಶನ್ಸ್ ಅಂತಾನೆ ಹೇಳ್ಬೋದು. ಸೊ ಇದನ್ನು ಕೂಡ ನೀವೇನು ಮಾಡ್ಬೋದು, ಎಕ್ಸ್ಪೆಕ್ಟ್ ಮಾಡ್ಬೋದು, ನಿಮ್ಮ ಪರೀಕ್ಷೆಗೆ ಬರ್ತಕ್ಕಂಥ ಪ್ರಶ್ನೆನೇ ಆಗದ. ಇನ್ನು ಬ್ರಾಹ್ಮಣ ಕೆ ಘರ್ ಮೇ ಸಬ್ ಲೋಗ್ ಕ್ಯೂ ರೋ ರಹೆ ಥೆ? ಸೊ ಬ್ರಹ್ಮ ಭೀಮ ಭೀಮೋ ರಾಕ್ಷಸ ಪಾಠದಲ್ಲಿನ ಪ್ರಶ್ನೆ. ಕಿತ್ತೂರು ರಾಜ್ಯಕ್ಕೆ ಸಮೃದ್ಧಿ ಕೆ ಬಾರೆ ಮೇ ಲಿಖೆ, ವೀರಾಂಗನ ಚೆನ್ನಮ್ಮ ಪಾಠದಲ್ಲಿರ್ತಕ್ಕಂಥದ್ದು. ಕಿತ್ತೂರು ಕರ್ನಾಟಕ के उत्तरी ಬೆಳಗಾವಿ जिले में है. ओके, उन दिनों वहाँ पर हीरा जवाहरात खरीदने के लोग आया करते थे. ಸೊ ಎಲ್ಲವುಗಳನ್ನು ನೀವು ಬರಿಬಹುದು. ಇನ್ನು ಟಿ ನರಸೀಪುರ के संक्षिप्तीकरण के बारे में लेखक के विचार क्या है ಕೇಳಿದ್ದಾರೆ. पर्यावरण का महत्व. सो शुद्ध पर्यावरण जीव जगत के लिए अनिवार्य है, बिना पर्यावरण से मानव नहीं जी सकता है ಅನ್ನೋದನ್ನ ಬರೀರಿ. ಇನ್ನು ಸಾಥಿ हाथ बढ़ाना कविता का आशय क्या है? देखो, एक दूसरे को मिलने से आसा कठिन कामों को भी हम आसान बना ले सकते हैं ಅಂತಕ್ಕದ್ದನ್ನ ಬರ್ತದ. ಸೊ ಪದ್ಯದಲ್ಲಿನ ಆಶಯ ಭಾಗವನ್ನು ನೋಡಿ ನೀವು ಆರಾಮಾಗಿ ಬರೀಬಹುದು. ಇನ್ನು ಮೂವತ್ತೆರಡರಲ್ಲಿ ರಹೀಮನ ದೋಹೆಯ ಸಾಲುಗಳನ್ನ ಕೊಟ್ಟಿದ್ದಾರೆ. ತರುವರ ಫೇಲ್ ಫಲನೈ ಖಾತಹೆ ಸರವರ ಪಿಯ ಹೀನ ಪಾನ ಕಹಿ ರಹೀಮ ಪರ ಕಾಜಹಿತ ಸಂಪತ್ತಿ ಸಂಚಯಿಸು ಜಾನ. ಸೊ ಫಸ್ಟ್ ಆಯ್ಕೆ ಬರೀರಿ. ಸೊ ಪ್ರಸ್ತುತ ದೋಹಾ ರಹೀಮ್ ದ್ವಾರಾ ಲಿಖಿತ್ ರಹೀಮ್ ಕೆ ದೋಹೆ ಸೆ ಲಿಯಾ ಗಯಾ ಹೇ. ಆಮೇಲೆ ಇದ್ರ ಬಗ್ಗೆ ಯಾರು ಹೇಳಿದ್ದಾರೆ?
दूसरों के लोगों की कल्याण के बारे में, ओके, यहाँ पर बताया गया है। जिस प्रकार रहीम कहते हैं कि तरवर खुद अपना फल नहीं खाता है और सरवर भी अपना खुद पानी नहीं पीता है, इसलिए जो सुजान व्यक्ति कहते हैं वो उसका संपत्ति दूसरों के कल्याण के लिए संग्रह करता है ಅಂತದನ್ನ ಹೇಳಿದ್ದಾರೆ ಅನ್ನೋದನ್ನ ಬರೆದ್ರೆ ಸಾಕು. ಆಮೇಲೆ ಅನುವಾದ ಮಾಡಕ್ಕೆ ಹೇಳಿದ್ದಾರೆ ಕನ್ನಡ ಅಥವಾ ಇಂಗ್ಲೀಷ್ನಲ್ಲಿ. ಸತ್ಯ ಏಕ ವಿಶಾಲ ವೃಕ್ಷ ಹೈ, ಸತ್ಯ ಅನ್ನುವುದು ಒಂದು ವಿಶಾಲ ವೃಕ್ಷದ ಹಾಗೆ. ಉಸ್ಕಾ ಜಿತ್ನಾ ಆದರ್ ಕಿಯಾ ಜಾತಾ ಉತ್ನೇ ಹಿ ಫಲ್ ಉಸ್ಮೆ ಲಗ್ತೆ, ಅದಕ್ಕೆ ಎಷ್ಟು ಗೌರವಿಸುತ್ತೀವೋ ಅಷ್ಟು ಅದಕ್ಕೆ ಫಲ ಸಿಗ್ತದೆ. ಉನ್ಕಾ ಅಂತ ನಹಿ ಹೋತಾ, ಅದಕ್ಕೆ ಕೊನೆ ಇಲ್ಲ ಅನ್ನೋದನ್ನ ಬರೀರಿ. ಇನ್ನು ಖೇಲೋ ಕೂದೋ ಶಸ್ತ್ರ ಹೋದಿಂದ ಪ್ರತಿ ಸರಿ ರಿಪೀಟೆಡ್ ಆಗ್ತಕ್ಕಂಥ ಕ್ವಶನ್ ಖೇಲೋಕೆ ಪ್ರಕಾರ. ಸೊ ಖೇಲ್ದಲ್ಲಿರ್ತಕ್ಕಂಥ ಶಾರೀರಿಕ ಖೇಲ್ ಬರ್ತಾವ, ಮಾನಸಿಕ ಖೇಲ್ ಬರ್ತಾವ, ವೈಯಕ್ತಿಕ ಬರ್ತದ, ಸಾಮೂಹಿಕ ಬರ್ತದ, ಘರೇಲು ಬರ್ತದ, ಮೈದಾನಿ ಬರ್ತದ. ಈ ಆಟದ ಮೂರು ಪ್ರಕಾರಗಳ ಅದರ ಅರ್ಥ ಉದಾಹರಣೆಗಳನ್ನು ಕೊಡ್ರಿ. ಅಥವಾ ಖೇಲೋ ಕಿ ದುನಿಯಾ ಮೇ ಸದಾ ಆನಂದ और ಉಲ್ಲಾಸ್ ಕಾ ವಾತಾವರಣ ರಹತಾ ಹೈ ಕೈಸೆ ಅಂತ ಕೇಳಿದ್ದಾರೆ. ಇನ್ನು ಒಂದನೇ ಪದ್ಯನಾದ ಜೈ ಜೈ ಭಾರತ್ ಮಾತಾದಿಂದ ಹಿಡಿದು ರಕ್ತ ಹಮ್ಕೋ ಹರಾಬರವರೆಗೆ ನಾಲ್ಕು ಸಾಲುಗಳನ್ನು ಬರಿಬೋದು. ಇನ್ನು ಸಿಂಪಲ್ ಪ್ಯಾಸೇಜಲ್ಲಿ ಇರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಬರಬೇಕು. ಸೌರಮಂಡಲ ಮೇ ಸಬ್ಸೆ ಬಡಾ ಗ್ರಹ ಕೌನ್ ಸಾ ಹೈ? ಸೊ ಬೃಹಸ್ಪತಿ ಬರ್ತದ. ಶನಿ ಗ್ರಹ ಕಾ ಸ್ಥಾನ ಕ್ಯಾ ಹೈ? ಶನಿ दूसरा बड़ा ग्रह है। शनि किसका पुत्र है? शनि महाराजा सूर्य का पुत्र है। शनिचर का अर्थ क्या है? ಶನೈಚರ್ का अर्थ है धीमी गति से चलने वाला। ಕಂಟಿನ್ಯೂ ಕ್ವಶನ್ಸ್ ಇದೆ, ಆನ್ಸರ್ ಇದಾವ, ಅವುಗಳನ್ನು ಕೂಡ ನೀವು ಬರಿಬಹುದು. ಇನ್ನು ಹನ್ನೆರಡು ಹದಿನೈದು ವಾಕ್ಯಗಳಲ್ಲಿ ನಿಮಗೆ ನಿಬಂಧಗಳನ್ನು ಕೇಳಿದ್ದಾರೆ. ಈ ನಿಬಂಧಗಳನ್ನು ಬರೆಯುವಾಗ ಏನು ಮಾಡಬೇಕು ಅಂದ್ರೆ ಆ ಸಂಕೇತ ಬಿಂದುಗಳನ್ನು ಹಾಕಿನೇ ಬರೀರಿ. ಇಲ್ಲಿ ಸ್ವಾಮಿ ವಿವೇಕಾನಂದ ಅದ, ಇಲ್ಲಿ ಪರ್ಯಾವರಣ ಅದ, ಖೇಲೋಂ ಕಿ ದುನಿಯಾ ಅದ. ಆಲ್ರೆಡಿ ಸ್ವಾಮಿ ವಿವೇಕಾನಂದ ಪಾಠದಲ್ಲಿ ಆಮೇಲೆ ಖೇಲೋಂ ಕಿ ದುನಿಯಾದಲ್ಲಿ ನೀವು ಕಲ್ತಿದ್ದೀರಿ. ಅದನ್ನೇ ಏನು ಮಾಡ್ರಿ, ಪ್ರಸ್ತಾವನೆ ಅಂದ್ರೆ ಒಂದು ಮೂರು ಸಾಲುಗಳ ಆಟಗಳ ಬಗ್ಗೆ ಬರೆಯೋದು. ಖೇಲೋಂ ಕಿ ದುನಿಯಾ ಮನೋರಂಜನ್ ಕಿ ಹೋತಿ ಹೈ, ಖೇಲ್ ಸೆ ತನ್ ಮನ್ ಸ್ವಸ್ಥ ಹೋತೆ ಅಂತ ಬರೀರಿ. ಖೇಲ್ದಲ್ಲಿರ್ತಕ್ಕಂಥ ಪ್ರಕಾರಗಳು ಶಾರೀರಿಕ, ಮಾನಸಿಕ, ವೈಯಕ್ತಿಕ, ಸಾಮೂಹಿಕ, ಮೈದಾನು, ಘರೇಲು. ಆಮೇಲೆ ಖೇಲ್ ಸೆ ಲಾಭ, ಸೊ ಆಟಗಳಿಂದ ಇರ್ತಕ್ಕಂಥ ಲಾಭ. ಲಾಸ್ಟಿಗೆ ಉಪಸಂಹಾರ ಬರ್ದ ನಿಮ್ಮ ಉತ್ತರ ಸರಿ ಆಗ್ತದ. ಇನ್ನು ಲಾಸ್ಟ್ ಒಂದು ಚುಟ್ಟಿ ಪತ್ರ ಬರೆಯೋದನ್ನ ಕಲೀರಿ. ಕಾರಣ ಕೊಟ್ಟಿದ್ದಾರೆ, ಅಪ್ನಿ ಭಾಯಿ ಕಿ ಶಾದಿ ಮೇ ಭಾಗ್ ಲೇನೆ ಕೆ ಕಾರಣ ಎಷ್ಟು? ಚಾರ್ ದಿನ. ಯಾರಿಗೆ ಬರಿಬೇಕು? ಪ್ರಧಾನ ಅಧ್ಯಾಪಕ. ಈ ಮೂರು ಅಂಶಗಳನ್ನ ಇಟ್ಕೊಂಡು ನೀವೇನು ಬರಿಬೋದು, ಆರಾಮಾಗಿ ಚುಟ್ಟಿ ಪತ್ರವನ್ನು ಬರೆದ್ರೆ ಐದು ಮಾರ್ಕ್ಸ್ ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಕೊಡ್ತಾರೆ. ಇಷ್ಟಿತ್ತು ಈ ಕ್ವಶನ್ ಪೇಪರ್ ಅಂತ ಹೇಳ್ತಾ ಚೆನ್ನಾಗಿ ಪ್ರಿಪೇರ್ ಮಾಡಿ, ಇಲ್ಲಿಂದನೂ ಕೂಡ ಪ್ರಶ್ನೆಗಳು ನಿಮಗೆ ಬರ್ತಾವೆ ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಬಾಯ್.